Agni, forever on fire.
MUDA site ಹಂಚಿಕೆಯಲ್ಲಿ ಅಕ್ರಮ ಆರೋಪ, ಸಿಎಂಗೆ lokayukta clean chit. ಇತ್ತ ಇಡಿ ತನಿಖೆ ಚುರುಕು. ಇಡಿ ವಿಚಾರಣೆಗೆ ಯೋಜನಾ ಶಾಖೆ ಮುಖ್ಯಸ್ಥ ಶಿವರಾಮಯ್ಯ ಹಾಜರು. ಕೆಸರೆ ಗ್ರಾಮದ ಸರ್ವೆ ನಂಬರ್ 464ರ ಭೂಮಿ ಸಂಬಂಧ ವಿಚಾರಣೆಗೆ ಹಾಜರಾಗುವಂತೆ notice ಅನ್ನು ನೀಡಿದ್ದ ಇಡಿ. ಇತ್ತ ಇಡಿ ಮುಂದೆ ಮುಡಾ ಮುಖ್ಯ ಲೆಕ್ಕಾಧಿಕಾರಿ ಮಂಜುಳಾ ಕೂಡ ಹಾಜರಾಗಿದ್ದಾರೆ. ಮಧ್ಯಾಹ್ನ ಮತ್ತೆ ಬರಬೇಕು ಅಂತ ಇಡಿ ಅಧಿಕಾರಿಗಳು ಸೂಚನೆಯನ್ನ ನೀಡಿದ್ದಾರೆ. ಈ ಹಿನ್ನೆಲೆ ಮಧ್ಯಾಹ್ನ ಬರ್ತೇನೆ ಅಂತ ಹೇಳಿ ವಾಪಸ್ ಆಗಿದ್ದಾರೆ ಮಂಜುಳಾ ಅವರು. ಎಸ್ ನೋಡಿ, ಈಗ ತಾನೇ ಕ್ಲೀನ್ ಚಿಟ್ ಅನ್ನೋದು ಸಿಕ್ಕಿತ್ತು. ಮುಡಾ ಸೈಟ ಹಂಚಿಕೆಯ ವಿಚಾರದಲ್ಲಿ ಅಕ್ರಮ ಆಗಿದೆ, ಸಿಎಂ ಅದರಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂಥ ಹಿನ್ನೆಲೆಯಲ್ಲಿ ತನಿಖೆ ಆಗಿತ್ತು. ಲೋಕಾಯುಕ್ತದಿಂದ ಕ್ಲೀನ್ ಚಿಟ್ ಸಿಕ್ಕಿತ್ತು. ಯಾವುದೇ ಸಾಕ್ಷಿಗಳಿಲ್ಲ, ಸಾಕ್ಷಿಯ ಕೊರತೆ ಇದೆ ಅನ್ನುವಂಥ ಹಿನ್ನೆಲೆಯಲ್ಲಿ ಲೋಕಾಯುಕ್ತದಿಂದ ಕ್ಲೀನ್ ಚಿಟ್ ಸಿಕ್ಕಿತ್ತು. ಆದರೆ ಈ ಇಡಿಯ ತೂಗುಗತ್ತಿ ಇದೆಯಲ್ಲ, ಅದು ಸಹಜವಾಗಿ ತಲೆ ಮೇಲೆ ತೂಗ್ತಾ ಇತ್ತು. ಈಗ ಸಿಎಂಗೆ lokayukta clean chit ನೀಡಿದಂತ ಎರಡೇ ದಿನದಲ್ಲಿ ಇಡಿ ತನಿಖೆ ಶುರುವಾಗ್ತಾ ಇದೆ. ಇಡಿ ವಿಚಾರಣೆಗೆ ಯೋಜನಾ ಶಾಖೆ ಮುಖ್ಯಸ್ಥ ಶಿವರಾಮಯ್ಯ ಹಾಜರಾಗಿದ್ದಾರೆ. ಮತ್ತೆ ಏನೆಲ್ಲ ತನಿಖೆಗಳಾಗಿತ್ತೋ, ಯಾರನ್ನೆಲ್ಲ ವಿಚಾರಣೆಗೆ ಒಳಪಡಿಸಲಾಗಿತ್ತೋ, ಸರ್ವೆಯನ್ನ ಮಾಡಿದ್ದಾಗಿರ್ಬೋದು, ಸ್ಥಳ ವೀಕ್ಷಣೆ ಮಾಡಿದ್ದಾಗಿರ್ಬೋದು, ಎಲ್ಲವೂ ಈಗ ಪುನಃ ಆಗತ್ತೆ. ಯಾಕಂದ್ರೆ ಇಡಿ ತನಿಖೆಯನ್ನ ಮಾಡ್ತಾ ಇರೋದ್ರಿಂದ. ಕೆಸರೆ ಗ್ರಾಮದ ಸರ್ವೆ ನಂಬರ್ 464ರ ಭೂಮಿ ಸಂಬಂಧ ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ವಿಚಾರಣೆಗೆ ಹಾಜರಾಗಬೇಕು ಅಂತ notice ಅನ್ನ ನೀಡಿದ್ರಂತ ಹಿನ್ನೆಲೆಯಲ್ಲಿ ಮೂಡಾ ಮುಖ್ಯ ಲೆಕ್ಕಾಧಿಕಾರಿ ಮಂಜುಳಾ ಅವರು ಹಾಜರಾಗಿದ್ರು. ಮಧ್ಯಾಹ್ನ ಬನ್ನಿ ಅಂತ ಮತ್ತೆ ಹೇಳಿದ್ದಾರೆ. ಆಯ್ತು, ಮಧ್ಯಾಹ್ನ ಬರ್ತೀನಿ ಅಂತ ಸದ್ಯಕ್ಕೆ ವಾಪಸ್ ಹೋಗಿದ್ದಾರೆ. ಮಧ್ಯಾಹ್ನ ಮತ್ತೆ ತನಿಖೆಗೆ ಆಗಮಿಸಲಿದ್ದಾರೆ ಮಂಜುಳಾ ಅವರು. ಈಗ ಇಡಿ ತನಿಖೆ ಯಾವ ರೀತಿ ಆಗುತ್ತೆ ಅನ್ನೋದು ಕೂಡ ಪ್ರಶ್ನೆ ಇರೋದು. ಯಾಕಂದ್ರೆ ಈ ಮುಡಾ ಹಗರಣ ವಿಚಾರದಲ್ಲಿ ಯಾವಾಗ ಲೋಕಾಯುಕ್ತದಿಂದ ಕ್ಲೀನ್ ಚಿಟ್ ಸಿಕ್ತೋ ಬಿಜೆಪಿಗರು ಒಂದಷ್ಟು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಅವರೇ ಸಿಎಂ, ಅವರ ಅಂಡರ್ನಲ್ಲೇ ಈ ಎಲ್ಲ ಇಲಾಖೆಗಳು ಬರುತ್ತೆ, ಕ್ಲೀನ್ ಚಿಟ್ ಸಿಕ್ಕೇ ಸಿಗುತ್ತೆ, ಇದರಲ್ಲಿ ನ್ಯಾಯ ಅಂತೂ ಇಲ್ಲ, ಮೊದಲೇ ಈ ಥರದೊಂದು ರಿಪೋರ್ಟ್ ಬರುತ್ತೆ ಅನ್ನೋದು ನಮಗೆ ಗೊತ್ತಿತ್ತು ಅಂತ. ಇದರ ನಡುವೆ ಇಡಿ, ಸಿಬಿಐ ಇದೆಲ್ಲದ್ರ ಬಗ್ಗೆಯೂ ಕೂಡ ತನಿಖೆ ಆಗಬೇಕು ಅಂತ, ಜೊತೆಗೆ ಅದೆಲ್ಲದ್ರ ಬಗ್ಗೆನೂ ಆರೋಪ ಪ್ರತ್ಯಾರೋಪ ಪರ ವಿರೋಧ ಇದೆಲ್ಲವೂ ಇತ್ತು. ಸಿಬಿಐಗೆ ಯಾಕೆ ಕೊಡಬೇಕು ಅಂತ ಕಾಂಗ್ರೆಸ್ನವರು, ಇಡಿ ಕೊಟ್ಟರೆ ಏನು ಉಪಯೋಗ, ಇದರಲ್ಲೂ ಕೂಡ ಹೀಗೆ ಆಗತ್ತೆ ಅಂತ, ಹೀಗೆ ನಾನಾ ರೀತಿಯಾದಂಥ ಚರ್ಚೆಗಳ ನಡುವೆ ಒಂದರ ತನಿಖೆ ಕಂಪ್ಲೀಟ್ ಆಗಿ ಕ್ಲೀನ್ ಚಿಟ್ ಸಿಗ್ತಾ ಇದ್ದ ಹಾಗೇನೆ ಈಗ ಇಡಿ ತನ್ನ ತನಿಖೆಯನ್ನ ಶುರು ಮಾಡಿದೆ. ಇಡಿ ತನಿಖೆ ಯಾವ ರೀತಿಯಾಗಿ ನಡೆಯುತ್ತೆ, ಈ ತನಿಖೆಯಲ್ಲಿ ಸಿಎಂ ಇದರಲ್ಲಿ ಪ್ರಭಾವ ಬೀರಿದ್ರು, ಸಿದ್ದರಾಮಯ್ಯನವರು ಇದರಲ್ಲಿ ಪ್ರಭಾವ ಬೀರಿದ್ರು ಅನ್ನೋದ್ರ ಬಗ್ಗೆ ಏನಾದರೂ ಸಾಕ್ಷಿಗಳು ಸಿಗತ್ತಾ, ಅಥವಾ ಅದಕ್ಕೆ ಸಂಬಂಧಪಟ್ಟಂತೆ ಯಾವ್ದಾದ್ರು ದಾಖಲೆಗಳು ಸಿಗತ್ತಾ, ತನಿಖೆ ಹೇಗೆ ನಡೆಯುತ್ತೆ, ಯಾವ್ಯಾವ ಆಂಗಲ್ ಅಲ್ಲಿ ನಡೆಯುತ್ತೆ, ಯಾರ್ಯಾರನ್ನ ತನಿಖೆಗೆ ಒಳಪಡಿಸಲಾಗತ್ತೆ, ಸೊ ಕೊನೆಯದಾಗಿ ಏನ್ ಬರುತ್ತೆ ರಿಪೋರ್ಟ್ ಅಥವಾ ರಿಸಲ್ಟ್, ಸಹಜವಾಗಿ ಪ್ರಶ್ನೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಲೋಕಾಯುಕ್ತದಿಂದ ಕ್ಲೀನ್ ಚಿಟ್ ಸಿಕ್ತು ಸಿದ್ದರಾಮಯ್ಯನವ್ರಿಗೆ, ಆದ್ರೆ ಇಡಿ ತೂಗುಗತ್ತಿ ಈಗ ತಲೆ ಮೇಲೆ ನೇತಾಡ್ತಾ ಇದೆ. ತನಿಖೆ ಪ್ರಾರಂಭ ಆಗಿದೆ, ಯಾವ ರೀತಿಯಾಗಿ ತನಿಖೆ ನಡೆಯುತ್ತೆ ಇಡಿಯದು?
ಇದು ಏನು ಮೂಡ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಇಡಿ ಅಧಿಕಾರಿಗಳು ಕೂಡ ತನಿಖೆಯನ್ನ ನಡೆಸ್ತಿದ್ರು. ಈಗಾಗಲೇ ಅದಕ್ಕೆ ಸಂಬಂಧಪಟ್ಟ ಹಾಗೆ ಮೂಡ ಇಲಾಖೆಯ ಯೋಜನಾ ಆಯೋಗದ ಮುಖ್ಯಸ್ಥ ಏನಿದ್ರು ಶಿವರಾಮಯ್ಯ ಅವರಿಗೆ notice ಅನ್ನ ಕೊಡಲಾಗಿತ್ತು. notice ಅನ್ನು ಕೊಟ್ಟು ಇವತ್ತು ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ ಸಿಎಂ ಪತ್ನಿ ಅವರಿಗೆ ನೀಡಿರುವಂತಹ 14 ನಿವೇಶನಗಳಿತ್ತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ವಿಚಾರಣೆಗೆ ಅವರಿಗೆ notice ನೀಡಲಾಯಿತು. ಕೆಸರೆ ಗ್ರಾಮದ ಸರ್ವೆ ನಂಬರ್ 664ರ ಭೂಮಿ ಏನಿದೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ವಿಚಾರಣೆಯನ್ನ ಮಾಡಬೇಕಿತ್ತು. ಸೊ ಇದು ಯಾವ ರೀತಿಯಾಗಿ ಅವರಿಗೆ ಜಮೀನನ್ನ ಕೊಡ್ಲಿಕ್ಕೆ ಬರುತ್ತೆ, ಸೈಟ್ಗಳನ್ನ ಕೊಡ್ಲಿಕ್ಕೆ ಬರುತ್ತೆ, ಇದು ಅವ್ರಿಗೆ ಸೇರಿದ್ದ ಅದ್ರ ಮೂಲ ಯಾವುದು, ಯಾವ ರೀತಿಯಾಗಿ ಹಂಚಿಕೆಯನ್ನ ಮಾಡಲಾಗಿದೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಯೋಜನಾ ಆಯೋಗ ಅಂದ್ರೆ ಯಾವುದೇ ಒಂದು ಸೈಟ್ಗಳನ್ನ ಹಂಚಿಕೆಯನ್ನ ಮಾಡುವಂತ ಸಂದರ್ಭದಲ್ಲಿ ಯೋಜನಾ ಆಯೋಗದ ಅನುಮತಿಯನ್ನ ಕೂಡ ಅಲ್ಲಿ ತೆಗೆದುಕೊಳ್ಬೇಕಾಗುತ್ತೆ. ಹಾಗಾಗಿ ಅದರ ಮುಖ್ಯಸ್ಥರಿಗೆ notice ಕೊಟ್ಟಿದ್ರು. ಅವರು ವಿಚಾರಣೆಗೆ ಹಾಜರಾಗಿದ್ರು. ಹಾಜರಾಗಿ ಇನ್ನು ಇದೀಗ ವಿಚಾರಣೆಗೆ ಬಂದಿರುವಂತದ್ದು, ವಿಚಾರಣೆ ನಡೀಬೇಕು. ನಡೆದ ನಂತರ ಅವರು ಏನು ಪ್ರತಿಕ್ರಿಯೆಯನ್ನು ಕೊಡ್ತಾರೆ ಅನ್ನೋ ಕಾಯ್ದು ನೋಡ್ಬೇಕಾಗತ್ತೆ. ಸೊ ಅದರ ಜೊತೆ ಜೊತೆಗೆ ಇನ್ನ ಇಡೀ ಅಧಿಕಾರಿಗಳ ಭೇಟಿ ಮಾಡಿ ಲೆಕ್ಕಾಧಿಕಾರಿ ಏನಿದ್ರು ಮಂಜುಳಾ, ಸೊ ಅವರು ಕೂಡ ಬಂದಿದ್ರು. ಅವರು ಕೂಡ ಬಂದು ಭೇಟಿಯನ್ನ ಮಾಡಿದ್ರು. ಅವ್ರನ್ನ ಮಾತನಾಡ್ಸಿರುವಂತ ಇಡಿ ಅಧಿಕಾರಿಗಳು ಮಧ್ಯಾಹ್ನದ ನಂತರ ನೀವು ಬನ್ನಿ ಅಂತ ಹೇಳಿದ್ದಾರೆ. ನಾನು ಮಧ್ಯಾಹ್ನದ ನಂತರ ಮತ್ತೆ ಬರ್ತೀನಿ ಅಂತ ಹೇಳಿ ಅವರು ಕೂಡ ವಾಪಸ್ ಆಗಿರುವಂತದ್ದು. ಒಟ್ಟಾರೆಯಾಗಿ ಎಲ್ಲ ಒಂದ್ ಕಡೆ ಲೋಕಾಯುಕ್ತದಲ್ಲಿ ಸಿಎಂ ಅವರ ಮೂಡ ಹಗರಣಕ್ಕೆ ಕ್ಲೀನ್ ಚಿಟ್ ಸಿಕ್ಕರೆ ಇಡಿ ಅಧಿಕಾರಿಗಳು ಎಲ್ಲ ಒಂದ್ ಕಡೆ ಕೆಡ್ಡವನ್ನು ತೋಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ನೀತಿ.
ಓಕೆ, thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Hello.